ನಮ್ಮ ಕೋರ್ ಕಮಿಟಿ ಮೀಟಿಂಗ್ ಮೀಟಿಂಗ್ ಲಿಂಬಾವಳಿ ಒಬ್ಬರ ಮಾತಾಡ್ತಾರ ನಾನ್ ಜಿಲ್ಲೆಯಾಗ ಮಾತಾಡ್ತಾರೆ ಎರಡು ದಿವ್ಸ ನೋಟಿಸ್ ಬಂದ್ ನನ್ ಕಡೆ ಇದ್ದ ಎರಡು ಇವತ್ತು ನಿಮ್ಗೆ ಗೊತ್ತಾಯ್ತು ನಿಮ್ಗೆ ಅದೊಂದು ಕಟ್ ಅಂಡ್ ಪೀಸ್ ಮಾಡಿ ನಾನು ಮಾಡಿದ್ರಲ್ಲ ಕಟ್ ಅಂಡ್ ಪೀಸ್ ಮಾಡಿ ನಾ ಬರುದಿಲ್ಲ ಅಷ್ಟು ಹುಷಾರ ಹೈಕ್ ಮಾಡಕ್ಕೆ ಅದ್ರ ಅದ್ರ ಹೋದ್ರೆ ಏನಿದ್ವಿ ಸಬ್ಜೆಕ್ಟ್ ಓದ್ರೆ ದಯವಿಟ್ಟು ನೀವು ಸಬ್ಜೆಕ್ಟ್ ಹೋದ್ರಿ ಸಬ್ಜೆಟ್ ಸಬ್ಜೆಕ್ಟ್ ಓದಿ ಮಾತಾಡೋ ಅದೇನು ಮಹಾ ದೊಡ್ಡ ವಿಷಯ ಹೈಕ್ ಮಾಡಿಕೊಡೋದಕ್ಕೆ ನಾವು ಸಮರ್ಥ ಉತ್ತರ ಕೊಡ್ತೀವಿ ಅದೇನು ದೊಡ್ಡ ಅಂತ ಇಲ್ಲ ಅದು ನೀವು ಸ್ಟಡಿ ಮಾಡ್ರಿ ಅದು ಅದೇನು ದೊಡ್ಡ ವಿಷಯ ನಮ್ದೊಂದು ಕಟ್ ಅಂಡ್ ನಮ್ಮ ಕಟ್ ಅಂಡ್ ಪೀಸ್ ಮಾಡಿ ವಿಡಿಯೋ ತೋರಿಸ್ತಾರೆ ಹೈಕ್ ಮಾಡಿ ನೋಡಿ ಸರ್ ನಮ್ಮನ್ನ ಟೂರ್ ಮಾಡಕ್ಕೆ ಬಿಡ್ತರು ನೋಡಿರಿ ವಿಜೇಂದ್ರ ಅವರು ಪಾಪ ಸಣ್ಣ ಹುಡುಗ ಅವಾಗ ರಾಜಕಾರಣ ಗೊತ್ತಿಲ್ಲ ಎಸ್ ಯಡಿಯೂರಪ್ಪ ಅವರು ಹುಟ್ಟು ಹೋರಾಟಗಾರ ಅವ್ರಿಗೆಲ್ಲ ಗೊತ್ತದೆ ಪಾಪ ವಿಜೇಂದ್ರ ಸಣ್ಣ ಹುಡುಗ ದಯವಿಟ್ಟು ಇದನ್ನ ಬಿಟ್ಟು ತ್ಯಾಗ ಮಾಡ್ರೆ ಒಳ್ಳೇದು ಮುಂದಿನ ಫ್ಯೂಚರ್ ಮತ್ತೆ ವಯಸ್ಸಾಗ ಅಧ್ಯಕ್ಷ ಬಿಟ್ಟರೆ ಒಳ್ಳೇದು ಮಾಡ್ಲೇಬೇಕಂತ ಹೇಳಿ ನೋ ನೋ ಕಾಮೆಂಟ್ಸ್ ನೀವೇನು ನೀವೇ ಉತ್ತರ ಇದ್ದ ದಯವಿಟ್ಟು ಮಾಧ್ಯಮ ಮಿತ್ರದಲ್ಲಿ ನಿಮ್ಮ ಆಂಕರ್ಗಳಿಗೆ ಹೇಳ್ರಿ ಅದು ಸ್ವಲ್ಪ ನೋಟಿಸ್ ಓದಿ ಉತ್ತರ ಮಾಡಿ ಅದಕ್ಕೆ ನೋಡ್ರಿ ಆಗೋ ಬಿಡೋದು ಬಿಟ್ಟು ದೇವ್ರ ಇಚ್ಛಾ ರಾಜ ನೋಡ್ರಿ ಹೈಕಮಾಂಡ್ ನೋಡಿ ಜಗತ್ ಒಂದು ಬಲಿಷ್ಠವಾದ ಪಾರ್ಟಿ ಇದು ಜಗತ್ತಿನಲ್ಲಿ ಭಾರತ ಎಲ್ಲ ಅಂತ ಹೈಕಮಾಂಡ್ ಟ್ವಿಸ್ಟ್ ಮಾಡಿ ಕಟ್ ಎಂ ಪೀಸ್ ಮಾಡಿ ವಿಡಿಯೋ ಪ್ರದರ್ಶನ ಮಾಡಿದಾರೆ ಅಲ್ಲಿ ಅದಕ್ಕೋಸ್ಕರ ಸ್ವಲ್ಪ ಕೊಟ್ಟು ಸಮರ್ಥ ಉತ್ತರ ಕೊಡ್ತೇವೆ ನೀವನ್ನ ನಾ ಹೇಳಬಾರ್ದು ನೀವು ನೋಡ್ರಿ ನಿನ್ನೆ ಎಲ್ಲ ಬೆಸ್ಟ್ ಬೀದರು ಬೀದರು ಏನೂ ಅಲ್ಲ ಬೆಳಗಾವ್ ಸಂಘಟನೆ ಐತಿ ನಾ ಎಮ್ ಎಲ್ ಬಾ ದೊಡ್ಡ ಪ್ರಮಾಣ ಸಂಘಟನೆ ಐತಿ ಇಲ್ಲಿ ಕೂಡ ಮತ್ತಲ್ಲ ಬಿದರ್ ದಲ್ಲಿ ಅದ್ಭುತವಾದಂಥ ಪ್ರದರ್ಶನ ಅದು ಅದ್ಕೆ ಅಲ್ಲ ಅಲ್ಲ ಅದಲ್ರಿ ನಿಮ್ ಮೀಡಿಯಾದ್ರಾಪಕಾಚಾರಿ ಹೆಣ್ಕಾಚಾರ ಕಡೆ ಒಂದು ವಿಡಿಯೋ ಐತೆ ಇಲ್ಲಿ ಐತೆ ಅವಂದ್ ಅಪ್ಪ ಮಕ್ಕಳು ಬ್ಲಾಕ್ ಬಿದ್ದಾನೆ ನೋಡ್ರಿ ಹಚ್ಚೋದ್ ಹ್ಮ್ ಅವ್ರು ಹೆಣಕಾಚಾರ ಪಾಪ ಒಳ್ಳೆ ಮನುಷ್ಯ ಅದಕ್ಕೆ ಪಾಪ ಅದಕ್ಕೆ ಅನಿವಾರ್ಯದ ಅವ್ರು ಯಡಿಯೂರಪ್ಪನ ಜೋಡಿ ಹೋಗ್ಲೇಬೇಕಾದಂತ ಪರಿಸ್ಥಿತಿ ಅವಾಗ

ಸಮರ್ಥ ಅನಿವಾರ್ಯ ನಮ್ಗೆ ಅನಿವಾರ್ಯ ಇಲ್ಲ ಥ್ಯಾಂಕ್ ಯು ದಾವಣಗೆರೆ ಸಮಸ್ಯೆ ದಾವಣಗೆರೆ ಸಮಾಚಾರ